ಹೇಳಿ, FIRನಲ್ಲಿ ಕೇರಳದವರು ಇದ್ದಾರೆ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಏನು ಹೇಳ್ತಾರೆ?
ಅನುಮಾನ ಅಲ್ಲ ಸರ್, FIRನಲ್ಲೇ ಎಂಟ್ರಿ ಆಗಿದೆ ಸರ್. FIRನಲ್ಲಿ accused number 44 and accused number 61 both are from Kerala based ಅಂತಂದ್ಬಿಟ್ಟು ಕೇರಳ ರಾಜ್ಯದ ವ್ಯಕ್ತಿಗಳು ಅನ್ನೋದೇ ಮೆನ್ಷನ್ ಇದೆ ಸರ್ ಅಲ್ಲಿ.
ಹಾಂ ಹಾಂ.
ಸರ್, ಅವರೇನು PFI ಸಂಘಟನೆ ಸೇರೋದು ಅಥವಾ ಹೇಗೆ?
PFI ಸಂಘಟನೆ ಇಲ್ಲದಲೇ ಹೇಗೆ ಸಾಧ್ಯ ಸರ್?
ಹಾಂ
ಆ ಸಂಘಟನೆಗಳಿದ್ದಂದರೆ ಎಲ್ಲೆಲ್ಲಿ ಏನೇನು ಗಲಭೆಗಳನ್ನು ಎಬ್ಬಿಸ್ಬೇಕು ಅನ್ನೋದು ಅವ್ರು ಮೊದಲೇ ಪೂರ್ವ ನಿಯೋಜಿತವಾಗಿರುತ್ತೆ. ಇದು ಕೂಡ ನಾಗಮಂಗಲದ ಘಟನೆ ಕೂಡ ಅದು ಪೂರ್ವ ನಿಯೋಜಿತವೇ ಆಗಿರುತ್ತೆ ಸರ್.
ಹಾಂ ಸರ್, ಈಗ
ಅಲ್ಲ ಸರ್, ಈಗ ನಾನು ಹೇಳೋದು, ಈಗ ಕೇರಳದಲ್ಲಿ ಅವ್ರ ಸಂಬಂಧಿಕರು ಇರ್ತಾರೆ, ಅವ್ರು ಇಲ್ಲಿ ಬರಬಾರ್ದು ಅಂತ ಏನಾದರೂ ಇದೆಯಾ?
ಹಾಂ ಸರ್, ಕೇರಳದ ಸಂಬಂಧಿಕರು ಇದ್ದು ಬಂದಿರೋದಕ್ಕೂ ಅದನ್ನು ಚೆಕ್ ಮಾಡ್ಬೋದಲ್ಲ ಸರ್.
ಹ್ಞೂ
ಅಕಸ್ಮಾತ್ PFI ಸಂಘಟನೆಯಲ್ಲಿದ್ದ ಆ ವ್ಯಕ್ತಿಗಳು ಅವರು ಇಲ್ಲೇನು ಕೆಲಸ ಇದೆ, ಅದು ಗಣಪತಿ ಫಂಕ್ಷನ್ ಸಂದರ್ಭದಲ್ಲೇ ಏನಕ್ಕೆ ಬಂದಿದ್ರು, ಅಕಸ್ಮಾತ್ ಏನಾದ್ರು ಅವ್ರ ಮನೆಯಲ್ಲಿ ಫಂಕ್ಷನ್ ಇತ್ತು, ಅದನ್ನೆಲ್ಲ ಪೊಲೀಸ್ನವರು ತನಿಖೆ ಮಾಡೋದು ಅದು ಖಂಡಿತ ಹೊರಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಒಟ್ನಲ್ಲಿ ನಿಮ್ಗೆ ಅನುಮಾನ ಇದೆ ಈಗ ಹಾಂ, ಗಲಭೆ ಸೃಷ್ಟಿ ಮಾಡೋಕ್ಕೆ ಬಂದಿದ್ರು ಅಂತ.
ಅನುಮಾನ ಇದೆ ಸರ್, ಖಂಡಿತ. ಗಲಭೆ ಸೃಷ್ಟಿ ಮಾಡ್ಲಿಕ್ಕೆ ಬಂದಿರ್ಬೋದು ಅನ್ನಂತ ಒಂದು ಗುಮಾನಿ.
ಹ್ಞೂ ಹಾಂ ಹಾಂ ಹಾಂ.
We to suspect like that only.
ಹ್ಞೂ ಹ್ಞೂ
ಅದೇ ರೀತಿ ಸಸ್ಪೆಕ್ಟ್ ಮಾಡಬೇಕಲ್ಲ ಸರ್.
ಹ್ಞೂ
ಬೇರೆ ಯಾವುದೋ ರಾಜ್ಯದಿಂದ ಬಂದು ಇಲ್ಲಿ ಗಲಭೆನಲ್ಲೂ ಅವ್ರು ಕಂಡಿರೋದಕ್ಕೋಸ್ಕರನೇ ಇವರು FIR ಮಾಡಿರೋದು.
ಹ್ಞೂ ಹ್ಞೂ
ಅಲ್ಲೆಲ್ಲ ಮೊಬೈಲ್ ರೆಕಾರ್ಡ್ಗಳೆಲ್ಲ ಆಗಿದಾವಲ್ಲ, ಆ ಮೊಬೈಲ್ ರೆಕಾರ್ಡ್ನಲ್ಲಿ ಆ ವ್ಯಕ್ತಿಗಳು ಇಬ್ಬರು ಏನಕ್ಕಿದ್ದಾರೆ, ಕೇರಳ ರಾಜ್ಯದಿಂದ ಇಲ್ಲಿ ಬಂದು ಗಲಭೆ ಮಾಡಲಿಕ್ಕೆ ಅಂತ ಸಂದರ್ಭದಲ್ಲಿ ಅವರು ಕಲ್ತೂರಾಟದಲ್ಲಿ ಅಥವಾ ಪೆಟ್ರೋಲ್ ಬಾಂಬಿಂಗ್ನಲ್ಲಿ ಇದ್ದಾರೆ ಅಂತಂದರೆ ಅಂಥ ಸಂದರ್ಭದಲ್ಲಿ ಪೊಲೀಸ್ನವರು ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ಟಿದ್ದು, ಅವ್ರದ್ದು ಹೆಸರನ್ನು ಕೂಡ ಸೇರಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸರ್, ತನಿಖೆನ ಏನಕ್ಕೆ ಇದು ಮಾಡಬೇಕು? ಯಾರಿಗಾರು ಬೇರೆ ವಹಿಸ್ಬೇಕು ಅಂತಾರೆ ಈಗ ಅದೇ ಸರ್.
ಖಂಡಿತ ಸರ್, NIAಗೆ ವಹಿಸೋದು ತುಂಬ ಸೂಕ್ತವಾದ ತನಿಖೆ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಪೊಲೀಸ್ನವ್ರ ಮೇಲೆ ಒತ್ತಡ ಬರ್ತದೆ, ಆ ಒತ್ತಡದಲ್ಲಿ ಯಾವ ರೀತಿ ರಿಪೋರ್ಟ್ಸ್ ಬರುತ್ತೆ ಅನ್ನೋದು ಗೊತ್ತಾಗಲ್ಲ.
ಹಾಂ
ಚಾರ್ಜ್ ಶೀಟ್ ಸಲ್ಲಿಕೆ ಆಗೋದ್ರೊಳಗಡೆ ಇದು ಏನು ಬೇಕಾದರೂ ನಡೀಬೋದು. ಹಾಗಾಗಿ the best NIAಗೆ ಕೊಡೋದು ಸೂಕ್ತ ಅನ್ಸೋದು.
ಸರ್, ಕೇರಳದಲ್ಲಿ ಎಲ್ಲಿ ಅವರು ಏನಾದ್ರು ಮೊದಲೇನೋ ಇಲ್ಲೇ ವಾಸ ಇದ್ರಾ?
ಮಣಪ್ಪುರಂನವರು.
ಇಲ್ಲೇನಾದ್ರು ವಾಸ ಇದ್ರಾ?
ಇಲ್ಲಿ ವಾಸ ಇಲ್ಲ ಸರ್, ವಾಸ ಇಲ್ಲ.
ವಾಸ ಇಲ್ಲ. ಇಲ್ಲೇನಾದ್ರು ಅಬ್ಸರ್ವೇಷನ್ ಮಾಡಲಿಕ್ಕೆ ಪೂರ್ವ ನಿಯೋಜಿತ ಮಾಡಲಿಕ್ಕೆ ಈ ಥರದ್ದು ಏನಾದ್ರು ಮಾಡ್ಕೊಂಡಿದ್ದೆ ಇಲ್ಲಿದ್ರಾ?
ಖಂಡಿತ ಇರ್ಬೋದು ಸರ್ ಅಂತ ನಮ್ಮ ಗುಮಾನಿ ಸರ್.
ಹಾಂ, ಹಂಗಾಗಿ ತನಿಖೆ ಇದು ಮಾಡ್ಬೇಕು ಅಂತಾರೆ.
ಖಂಡಿತ ತನಿಖೆ ಮಾಡ್ಬೇಕು ಸರ್. ಅದನ್ನು NIA ಕೊಟ್ಟರೆ ಸೂಕ್ತ ಅಂತ ನನ್ನ ಲೆಕ್ಕಾಚಾರ.
Okay sir. Sir, ನಿಮ್ಮ ಹೆಸರು?
ಧನ್ಯವಾದ. ಅಜಿತ್ ಜೈನ್ ಅಂತ, ಬೆಳ್ಳೂರು ಸರ್.
ಓಕೆ.
ಸರ್, ಪರ್ಟಿಕ್ಯುಲರ್ ಯಾವುದಿದೆ ಅದು ಹೆಸರು ಅಷ್ಟೇ?
44.
ಯಾವುದದು?
44ನೇ ಆರೋಪಿ ಕೇರಳದ ಮಲ್ಲಪುರಮ್ಮನು. ಸುಮಾರು 98% ಮುಸಲ್ಮಾನರು ಇರುವಂಥ ಜಿಲ್ಲೆ. ಇಡೀ ದೇಶದಲ್ಲಿ PFI strong ಇದೆ. ಮಲ್ಲಪುರಂ ರಾಜ್ಯವನ್ನೇ ಮಾಡಬೇಕು, ದೇಶವನ್ನೇ ಮಾಡಬೇಕು ಸಪ್ರೇಟ್ ಅನ್ನುವಂಥದ್ದು PFIನ ಉದ್ದೇಶ ಇದೆ.
ಇನ್ನೊಂದು ಯಾವುದು?
44 ಮತ್ತು 61ನೇ ಆರೋಪಿ.
61. ಆ ವೆಹಿಕಲ್ ನಂಬರ್ ಸಮೇತ ಕೊಟ್ಟಿದ್ದೀನಿ ಸರ್ ನಾನು.
ಸರ್, ನಾಗಮಂಗಲ ಜಾಥಾ ಚಲೋ ಜಾಥಾ ಯಾವಾಗ ಮಾಡ್ತೀರಿ? ಯಾರು ಮಾಡ್ತಾರಂಥದ್ದು?
ಸರ್, ಫುಲ್ ಆಲ್ ಓವರ್ ಇದರಿಂದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಎರಡಕ್ಕೂ ಸೇರಿ ನಾಗಮಂಗಲ ಜಾಥಾ ಮಾಡಲಿಕ್ಕೆ ಅಂತ ಸುತ್ತಮುತ್ತಲ ಯಾವ್ಯಾವ್ದು ಡಿಸ್ಟಿಕ್ಗಳಿದೆ ಆ ಡಿಸ್ಟಿಕ್ಗಳಿಂದ ಇಲ್ಲಿಗೆ ಒಂದೇ ದಿನ ರೀಚ್ ಆಗಂಗೆ ನಾಗಮಂಗಲ ಚಲೋ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸರ್.
ಎಲ್ಲಿಂದ ಮಾಡ್ತೀರಿ ನಾಗಮಂಗಲ ಚಲೋ? ನಾಗಮಂಗಲ ಚಲೋ ಎಲ್ಲ.
ಸುತ್ತಮುತ್ತಲ ಎಲ್ಲ ಜಿಲ್ಲೆಗಳಿಂದ. ಎಸ್, ಇವಾಗ ಹಾಸನ್ನಿಂದ, ಮೈಸೂರಿನಿಂದ, ಮಂಡ್ಯದಿಂದ, ಮತ್ತು ಈ ಕಡೆಯಿಂದ ರಾಮನಗರ ಕಡೆಯಿಂದ, ಎಲ್ಲ ಕಡೆಯಿಂದನೂ ಮಾಡಲಿಕ್ಕೆ ತುಮಕೂರು.
ಯಾವತ್ತು ಈ ದಿನಾಂಕ ಮಾಡಿದ್ದೀರಿ?
ಆ ದಿನಾಂಕ ಇನ್ನೂ ನಿಗದಿ ಆಗಿಲ್ಲ. ನಿಗದಿ ಆದ ನಂತರ ನಾವು ತಿಳಿಸ್ತೀವಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.